ಹಿಂಗೆ
ನಾನು ಸುಮ್ಮ ಬೈಟ್ ತಗೊಳ್ಳೋದು ತಗೊಳ್ಳೋಣ ಲೋಗೋ ಬಗ್ಗೆ.
ಅದು ಹೆಂಗೋ ಪ್ರೂವ್ ಅಲ್ಲ ಸಿಂಗಲ್.
Kannada Habba ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಇದೇ ತಿಂಗಳ ಹದಿನೇಳು ಹದಿನೆಂಟು, ಆಗಸ್ಟ್ ಹದಿನೇಳು ಹದಿನೆಂಟು ಶನಿವಾರ ಮತ್ತು ಭಾನುವಾರ ಅರಮನೆ ಮೈದಾನದ ವೈಟ್ ಪೆಟಲ್ಸ್ನಲ್ಲಿ ನಡೀಲಿಕ್ಕಿದೆ. ಹದಿನೇಳು ಹದಿನೇಳು ಅಂದರೆ ಶನಿವಾರ ಮಧ್ಯಾಹ್ನ ಎರಡು ಗಂಟೆಯಿಂದ ಆರಂಭವಾದಂತಹ ಕಾರ್ಯಕ್ರಮ ಸಂಜೆ ಇನಾಗ್ರೇಷನ್ ಅಂದರೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಅವರ ಜೊತೆ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದಂತಹ ಶ್ರೀಯುತ ಕೋಟ ಶ್ರೀನಿವಾಸ ಪೂಜಾರಿಯವರು, ಶಾಸಕರಾದಂತಹ ಕಿರಣ್ ಕೊಡ್ಗಿಯವರು, ಹಾಗೆ ನಮ್ಮೂರಿನ ಒಂದಿಷ್ಟು ಗಣ್ಯರು ಸಹ ಅವರನ್ನು ಕೂಡಿಕೊಳ್ಳುವವರಿದ್ದಾರೆ. ಹಾಗೆ ಆ ದಿನ Rishabh Shetty ದಂಪತಿಗಳಿಗೆ ಊರ ಗೌರವವನ್ನು ನಾವು ಸಮರ್ಪಿಸುವವರಿದ್ದೇವೆ. ಅದೇ ದಿನ ಐತಿಹಾಸಿಕವಾದಂತಹ Jodata ಬೆಂಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ನಡೀಲಿಕ್ಕಿದೆ. ಇದು ಶನಿವಾರದ ಕಾರ್ಯಕ್ರಮ. ಭಾನುವಾರ ಬೆಳಿಗ್ಗೆ ಮನು ಹಂದಾಡಿ ಅವರ ನೇತೃತ್ವದಲ್ಲಿ ಒಂದು ಸೆಲೆಬ್ರಿಟಿ ಟಾಕ್ ಶೋ ನಡೀಲಿಕ್ಕಿದೆ. ಅದಾದ ಮೇಲೆ ಜಂಡೆ ಮತ್ತು ಚ ಚಂಡೆ ಇದರ ಒಂದು ಜುಗಲ್ಬಂದಿ ಕಾರ್ಯಕ್ರಮ, ಅದು ಸಹ ವಿಶೇಷವಾಗಿ ಮೂಡಿ ಬರಲಿದೆ. ಹಾಗೆ ಅರೆಹೊಳಿ ಪ್ರತಿಷ್ಠಾನದವರ ಮಂದರ್ತಿ ಮಾದೇವಿ ಅನ್ನುವಂತಹ ಒಂದು ವಿಶೇಷವಾದ ನೃತ್ಯ ರೂಪಕ ಮೂಡಿ ಬರಲಿದೆ. ಅದಾದ ಮೇಲೆ ತಾಯಿ ಭುವನೇಶ್ವರಿಯ ಭುವನೇಶ್ವರಿಯನ್ನು ರಥದಲ್ಲಿಟ್ಟುಕೊಂಡು ರಥೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಕೊನೆಯದಾಗಿ ಸಮಾರೋಪ ಕಾರ್ಯಕ್ರಮ, ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಒಂದಿಷ್ಟು ತಾರಾ ಮೆರುಗು ಅಂದರೆ ಪ್ರಿಯಾಂಕಾ ಉಪೇಂದ್ರ ಅವರು ಬರ್ತಿದ್ದಾರೆ, ರಾಜ್ ಬಿ ಶೆಟ್ಟಿ ಅವರು ಬರ್ತಿದ್ದಾರೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಬರ್ತಿದ್ದಾರೆ. ಅದ್ರ ಜೊತೆ ನಮ್ಮ ಗೋಲ್ಡ್ ಫಿಂಚ್ ಪ್ರಕಾಶ್ ಶೆಟ್ಟಿ ಅವರು ನಮ್ಮನ್ನು ಕೂಡಿಕೊಳ್ಳಿದ್ದಾರೆ, ಗುರುರಾಜ್ ಗಂಟಿಹಳ್ಳಿ ಅವರಿದ್ದಾರೆ, ನಮ್ಮ ಧಾರ್ಮಿಕ ಮುಖಂಡರಂತಹ ಅಪ್ಪಣ್ಣ ಹೆಗ್ಡೆ ಅವರಿದ್ದಾರೆ, ಬಾಬು ಗೋವಿಂದ ಪೂಜಾರಿ ಅವರಿದ್ದಾರೆ. ಸೊ ಹೀಗೆ ನಮ್ಮ ಉಪೇಂದ್ರ ಶೆಟ್ಟಿ ಅವರಿದ್ದಾರೆ. ಇವರೆಲ್ಲ ಸೇರಿಕೊಂಡು ಸಮಾರೋಪ ಕಾರ್ಯಕ್ರಮ. ಅಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟು ಪದ್ಮಶ್ರೀ ಅವಾರ್ಡಿ ಮಾಲತಿ ಹೊಳ್ಳ ಅವರನ್ನು ಊರ ಗೌರವದ ಮೂಲಕ ಅಭಿನಂದಿಸುವವರಿದ್ದೇವೆ. ಅದಾದ ಮೇಲೆ ಪ್ರಪ್ರಥಮ ಬಾರಿಗೆ ಕೆ ಜಿ ಎಫ್ನಂತಹ ಅದ್ಭುತ ಚಲನಚಿತ್ರವನ್ನು ಸಂಗೀತ ನಿರ್ದೇಶನದ ಮೂಲಕ ಕನ್ನಡಿಗರಿಗೆ ಕೊಟ್ಟಂಥ Ravi Basrur Ravi Basrur ಸಂಗೀತ ಸಂಜೆಯ ಮೂಲಕ ನಮ್ಮನ್ನೆಲ್ಲ ರಂಜಿಸಲಿದ್ದಾರೆ. ಇದರ ಜೊತೆ ಆಹಾರ ಮೇಳ ಇದೆ, ಹಾಗೆ ವಿಶೇಷವಾದಂಥ ಬಯಲಾಟ ಎನ್ನುವಂಥ ಆಟೋಟದ ಸ್ಪರ್ಧೆಗಳಿವೆ, ಹಾಗೆ ನಮ್ಮೂರಿನ ತಿಂಡಿ ತಿನಿಸುಗಳ ಮೇಳಗಳಿವೆ. ಹೀಗೆ ಎರಡು ದಿನಗಳ ಒಟ್ಟು ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಜನರು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಮಾಡುತ್ತಿರುವಂಥದ್ದು ಆಯೋಜಿಸುತ್ತಿರುವ ಆಯೋಜಿಸುತ್ತಿರುವುದು Kundapura ದ ಕನ್ನಡ ಪ್ರತಿಷ್ಠಾನವೇ ಆದರೂ ಸರ್ವ ಕನ್ನಡಿಗರ ಹಬ್ಬ. ಆದ್ದರಿಂದ ಸರ್ವ ಕನ್ನಡಿಗರನ್ನ, ಸರ್ವ ಬೆಂಗಳೂರಿಗರನ್ನ ಇದಕ್ಕೆ ನಾವು ಪ್ರೀತಿಯಿಂದ ಆಹ್ವಾನಿಸ್ತಿದ್ದೇವೆ. Kundapra Kannada ಪ್ರತಿಷ್ಠಾನ.
ತೇರಿನ ನಗರಿ, ತೇರುಗಳ ಉತ್ಸವದ ಊರದು. ಹಾಗಾಗಿ ಈ ಬಾರಿ ಬೆಂಗಳೂರಿನಲ್ಲಿ ಒಂದು ವಿಶೇಷವಾದ ರಥೋತ್ಸವವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಈ ಥರದ ಹಲವು ಭಿನ್ನ ಪ್ರಯೋಗಗಳು ನಡೆಯುತ್ತೆ. ಹಲವು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ. Kundapura ದಲ್ಲಿ ನೆಲೆಸಿರುವ, ಬೆಂಗಳೂರಿನಲ್ಲಿ ನೆಲೆಸಿರುವ ಕುಂದಾಪುರಿಗರು, Kundapura ದಿಂದ ಬೆಂಗಳೂರಿಗೆ ಬರುವವರು, ಜೊತೆಗೆ ಬೆಂಗಳೂರಿನ ಹಲವು ಜನ ಈ ಬಾರಿಯ ಈ Kundapra Kannada ಹಬ್ಬಕ್ಕೆ ಬರುವ ನಿರೀಕ್ಷೆ ಇದೆ. ಎರಡು ದಿವಸ ಒಟ್ಟಾರೆಯಾಗಿ ಆ, ಒಂದು ಒಂದು ಲಕ್ಷ ಜನ ಒಂದು ಫ್ಲೋಯಿಂಗ್ ಕ್ರೌಡ್ ಈ ಬಾರಿಯ Kundapra Kannada ಹಬ್ಬಕ್ಕೆ ಇರಬಹುದು ಅಂತ ನಮ್ಮ ನಿರೀಕ್ಷೆ. ನಮ್ಮ ನೆಲಮೂಲ ಸಂಸ್ಕೃತಿಯನ್ನ ಆ, ಬೆಂಗಳೂರಿನಲ್ಲಿ, ರಾಜಧಾನಿಯಲ್ಲಿ ಆ, ಇಲ್ಲಿಯ ಜನರಿಗೆ ಅದನ್ನ ಪರಿಚಯಿಸುವ ನಿಟ್ಟಿನ ಈ ಕಾರ್ಯಕ್ರಮಕ್ಕೆ ಈ ಮೂಲಕ ನಾಡಿನ ಎಲ್ಲರನ್ನೂ, ಮುಖ್ಯವಾಗಿ ಬೆಂಗಳೂರಿಗರನ್ನ ಆ, ಇದೇ ಹದಿನೇಳು ಹದಿನೆಂಟು ಶನಿವಾರ ಮತ್ತು ಭಾನುವಾರ ಅರಮನೆ ಮೈದಾನಕ್ಕೆ ಬರಮಾಡಿಕೊಳ್ತೇವೆ.